ಜೈ ಶ್ರೀ ಗುರುದೇವ್. ಶ್ರೀ ಶನಿಕ್ಷೇತ್ರ ಕೋಟಹಳ್ಳಿ ಕ್ಷೇತ್ರದಲ್ಲಿ ಭೀಮನ ಅಮಾವಾಸ್ಯೆಯ ಪ್ರಯುಕ್ತವಾಗಿ ಶನೀಶ್ವರ ಸ್ವಾಮಿಯವರಿಗೆ ಎಣ್ಣೆ ಮಜ್ಜನ ಕಾರ್ಯಕ್ರಮ, ರುದ್ರಾಭಿಷೇಕ ಮತ್ತು ಹೋಮದ ಕಾರ್ಯಕ್ರಮಗಳನ್ನು, ವಿಶೇಷ ಹೂವಿನ ಅಲಂಕಾರವನ್ನು, ಕಥಾ ಕಲಾಕ್ಷೇಪವನ್ನು ಏರ್ಪಡಿಸಲಾಗಿದೆ. ವಿಷಯ ಪ್ರಯುಕ್ತ ಭಕ್ತಾದಿಗಳಿಂದ ಸ್ವಾಮಿಯವರಿಗೆ ಎಣ್ಣೆ ಮಜ್ಜನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಎಣ್ಣೆ ಮಜ್ಜನ ಮಾಡತಕ್ಕಂಥವರು ಎಣ್ಣೆ ಎಳ್ಳೆಣ್ಣೆಯನ್ನು ಮತ್ತು ಎಳ್ಳು ಬತ್ತಿಯನ್ನು ತಂದು ಎಣ್ಣೆ ಮಜ್ಜನವನ್ನು ಮಾಡಿ, ಆನಂತರ ಎಳ್ಳು ಬತ್ತಿಯನ್ನು ಹಚ್ಚಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತೀರಿಸುವಂತೆ ಸ್ವಾಮಿಯಲ್ಲಿ ಪ್ರಾರ್ಥಿಸಿಕೊಳ್ಳಬೇಕಾಗಿ. ಮತ್ತು ಸ್ವಾಮಿಯು ಯಾವ ರಾಶಿಯವರಿಗೆ ಸಾಡೆ ಸಾತಿನಲ್ಲಿ ಮತ್ತು ಅಷ್ಟಮದಲ್ಲಿ ಪಂಚಮದಲ್ಲಿ ಇದ್ದಾರೋ ಆ ಎಲ್ಲ ರಾಶಿಯವರು ಸಹ ಬಂದು ಸ್ವಾಮಿಗೆ ಎಣ್ಣೆ ಮಜ್ಜನವನ್ನು ಮಾಡಿ ಅವರಿಂದ ಆಗ್ತಕ್ಕಂತಹ ತೊಂದರೆಗಳನ್ನು ತಪ್ಪಿಸಿಕೊಂಡು ಸ್ವಾಮಿಯಿಂದ ಆಶೀರ್ವಾದವನ್ನು ಪಡಿಬೇಕು ಅಂತೇಳಿ ಕೇಳ್ಕೊಳ್ತಿದ್ದೇವೆ.